ಪ್ರಶ್ನೆ ಸಂಖ್ಯೆ ಐವತ್ತಾರು.
ಸನ್ಮಾನ್ಯ ಅಧ್ಯಕ್ಷರೇ, ಕರಾವಳಿ ತೀರದಲ್ಲಿ ಈ ಕಾರ್ಲ್ಯಾಂಡ್ ಯೋಜನೆ ಬಗ್ಗೆ ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಸಮುದ್ರ ತೀರದ ಕರಾವಳಿ ಪ್ರದೇಶದಲ್ಲಿ ಸಮುದ್ರ ಉಪ್ಪು ನೀರು ನದಿಯ ಮೂಲಕ ಕೃಷಿ ಭೂಮಿಗೆ ಹರಿದು ಕೃಷಿ ಭೂಮಿಯ ಫಲವತ್ತತೆ ಹಾಗೆ ಬೆಳೆ ನಾಶವಾಗಿ ರೈತರಿಗೆ ತುಂಬಾ ಸಂಕಷ್ಟದಲ್ಲಿದ್ದಾರೆ. ಒಂದು, ನೀವು ಮಟ್ಟುಗೋಳದ ಬಗ್ಗೆ ನೀವು ಕೇಳಿದ್ದೀರಿ. ಆ ಅದಕ್ಕೆ ಅಂತಾರಾಷ್ಟ್ರೀಯ ಮನ್ನಣೆ ಇರ್ತಕ್ಕಂಥದ್ದು ಒಂದಷ್ಟು ಅಷ್ಟಮಠದ ಯತಿಗಳಾಗಿರ್ತಕ್ಕಂಥ ವಾದಿರಾಜ ಸ್ವಾಮಿಗಳು ಪ್ರಸಾದ ರೂಪದಲ್ಲಿ ನೀಡಿದಂಥ ದಿವ್ಯ ಸ್ವರೂಪದ ಬೀಜವನ್ನು ಬಿತ್ತಿದ ಪ್ರದೇಶ ಅಂತೇಳಿ ಒಂದು ಐತಿಹಾಸ ಐತಿಹಾಸ ಇದೆ. ಹಾಗೆ ಆದರೆ ಆ ಸಂತತಿ ಇವತ್ತಲ್ಲಿ ಅಳಿತಾ ಇದೆ. ಹಾಗಾಗಿ ನಮ್ಮ ಕೋರಿಕೆ ಇರ್ತಕ್ಕಂಥದ್ದು ಆ ಒಂದು ಭಾಗದಲ್ಲಿ, ಪಾಂಗಾಳ ಭಾಗದಲ್ಲಿ ಆ ಒಂದಷ್ಟು ಆ ವೆಂಟೆಡ್ ಡ್ಯಾಮ್ ಅಂತ ಹೇಳ್ತಾರೆ ನಮ್ಮ ಕಡೆ, ಅದನ್ನ ಮಾಡಿದ್ರೆ ಅಲ್ಲಿ ಪರಿಹಾರ ಸಿಗ್ತದೆ. ಅಷ್ಟು ಮಾತ್ರ ಅಲ್ಲ, ಉತ್ತರ ಕೊಟ್ಟಿದ್ದಾರೆ ಸನ್ಮಾನ್ಯ ಮಂತ್ರಿಗಳು. ಕರಾವಳಿ ನಿಯಂತ್ರಣ ವಲಯದ ನಿರಾಕ್ಷೇಪಣಾ ಪತ್ರ ಕೆಲವು ಕಾಮಗಾರಿ ಬೇಕು ಅಂತ ಕೇಳಿದ್ದಾರೆ. ನನ್ನ ಅಧ್ಯಕ್ಷರೇ, ಕರಾವಳಿ ನಿಯಂತ್ರಣ ಅದು ನಿಮಗೆ ಸಂಬಂಧಪಟ್ಟಿರ್ತದೆ. ತುಂಬಾ ತುಂಬಾ ನಮ್ಮ ಫೈಲ್ ಪೆಂಡಿಂಗ್ ಇರೋದು ಕರಾವಳಿ ನಿಯಂತ್ರಣ ವಲಯದಲ್ಲಿ ಪೆಂಡಿಂಗ್ ಇರ್ತದೆ. ಹಾಗಾಗಿ ಅದನ್ನ ಮಂಗಳೂರಿಗೆ ತಂದ್ರೆ ಒಳ್ಳೇದು ಅಂತೇಳಿ. ಯಾಕಂದ್ರೆ ಸಿ ಆರ್ ಝಡ್ ಇರ್ತಕ್ಕಂಥ ಎಲ್ಲ ಸಮಸ್ಯೆ ಇರ್ತಕ್ಕಂಥ ಕರಾವಳಿ ಭಾಗದಲ್ಲಿ ಮಂಗಳೂರು ಅಥವಾ ಉಡುಪಿಗೆ ಟ್ರಾನ್ಸ್ಫರ್ ಮಾಡಿದೆ. ನಿಮ್ಮ ಒಂದು ಅವಧಿಯಲ್ಲಿ ಆದ್ರೆ ನಾನು ಅದು ತುಂಬಾ ಉಪಯೋಗ ಆಗ್ತದೆ ಅಂತೇಳಿ ಅದು ಅದರ ಬಗ್ಗೆ ಕೂಡ ಒಂದಷ್ಟು ಕ್ರಮ ಕೈಗೊಳ್ಳಬೇಕು ತನ್ಮೂಲಕ ನಾನು ಇದು ಮಾಡ್ತೇನೆ. ಹಾಗಾಗಿ ತುಂಬಾ ಕಡೆ ಹಲವಾರು ಹಳ್ಳಿಗಳಲ್ಲಿ ಇವತ್ತು ಬೆಳೆ ನಾಶ ಆಗ್ತದೆ. ಹಾಗೆ ಫಲವತ್ತಾದ ಭೂಮಿ ಇವತ್ತು ಸ್ವಲ್ಪ ವೇಸ್ಟ್ ಆಗಿ ಯಾವುದೇ ಕೆಲಸಕ್ಕೆ ಬರದೇ ಇರದ ರೀತಿಯಲ್ಲಿ ಅಲ್ಲಿ ಇದಾಗ್ತದೆ. ಅದನ್ನ ಮಂತ್ರಿಗಳು ಮನಗಂಡು ಒಂದಷ್ಟು ಪೂರಕವಾಗಿ ಸ್ಪಂದನೆ ಮಾಡಬೇಕು ಅಂತ ಕೇಳ್ಕೊತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಈ ಹದಿನೈದು ನೂರು ಕೋಟಿ ವತಿಯಿಂದ ಮಾಸ್ಟರ್ ಪ್ಲಾನ್ ಒಪ್ಪಿಗೆ ನೀಡಿರ್ತಕ್ಕಂಥದ್ದು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಿಗೆ ಎರಡು ಸೇರಿಸಿ ಕೊಟ್ಟಿರ್ತಕ್ಕಂಥದ್ದು. ಈಗ ಇವರು ಕೇಳಿರ್ತಕ್ಕಂಥ ಸದಸ್ಯರು ಕೇಳಿರ್ತಕ್ಕಂಥ ವಿಷಯದಲ್ಲಿ ಹನ್ನೊಂದು ಕಾಮಗಾರಿಗಳಿಗೆ ಇಪ್ಪತ್ನಾಲ್ಕು ಕೋಟಿ ಆಕ್ಚುಲಿ ಅನುಮೋದನ ಆಗಿದೆ. ಈಗಾಗಲೇ ಅವರೇ ಹೇಳಿದಂತೆ ಇದಕ್ಕೊಂದು ಪ್ರೊಸೀಜರ್ ಇದೆ. ಆ ಪ್ರೊಸೀಜರ್ ಪ್ರಕಾರ ಜಿಲ್ಲಾ ಕರಾವಳಿ ನಿಯಂತ್ರಣ ಸಂಘಕ್ಕೆ ನಾವು ಬಳಸಬೇಕು, ಪರಿಸರವಾದಿಗಳ ಸಂಘದವ್ರು ಬಂದು ವಿಸಿಟ್ ಮಾಡಬೇಕು. ಅವೆಲ್ಲ ಡೇಟ್ಸ್ ಎಲ್ಲ ನಮಗೆ ಕೊಟ್ಟಿದ್ದೀನಿ, ಯಾವ ಡೇಟ್ಗೆ ಇದೆ. ಈಗಾಗಲೇ ಜಿಲ್ಲಾ ಮಟ್ಟದ ಸಮಿತಿಯಿಂದ ಈಗಾಗಲೇ ರಾಜ್ಯ ಮಟ್ಟದ ಸಮಿತಿಗೆ ನಾವು ಈಗಾಗಲೇ ಸಲ್ಲಿಸಿದ್ದೀವಿ. ಅವರು ಅದನ್ನ ಕ್ಲಿಯರೆನ್ಸ್ ಕೊಟ್ಟಿದ ಕೂಡಲೇ ಮುಂದಿನ ಕ್ರಮ ತೆಗೆದುಕೊಂಡು ಆದಷ್ಟು ತೀವ್ರದಲ್ಲಿ ಆ ಕಾಮಗಾರಿಗಳನ್ನು ಪೂರೈಸುವಂತ ಪ್ರಯತ್ನ ಮಾಡ್ತೀವಿ.
ಓಕೆ,
ಅಧ್ಯಕ್ಷರೇ,
ಈಗ ಇಲ್ಲಿ.
ಅಧ್ಯಕ್ಷರೇ.